ಸಿಎಂ siddaramaiah ಸುಳ್ಳನ್ನೇ ಮನೆ ದೇವರು ಮಾಡ್ಕೊಂಡಿದ್ದಾರೆ. ಸಿಎಂ ಅಪರಾವತಾರವಾಗಿರುವಂತ ಕೃಷ್ಣ ಬೈರೇಗೌಡರು ಕೂಡ ಬಾಯಿ ಬಿಟ್ರೆ ಸುಳ್ಳು ಹೇಳ್ತಾರೆ. ಟ್ವೀಟ್ ಮಾಡುವ ಮೂಲಕ congress ವಿರುದ್ಧ bjp ಈ ರೀತಿಯಾಗಿ ವಾಗ್ದಾಳಿ ನಡೆಸಿದೆ. ಯಾವ ವಿಚಾರಕ್ಕೆ ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಕೃಷ್ಣ ಬೈರೇಗೌಡರು ಪಂತಾಹ್ವಾನವನ್ನ ಕೊಟ್ಟಿದ್ರಲ್ಲ, ನಿರ್ಮಲಾ ಸೀತಾರಾಮನ್ ಅವರು ಬಂದು ಚರ್ಚೆ ಮಾಡಿ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಬರ ಪರಿಹಾರ, ಅದೇ ರೀತಿಯಾಗಿ ತೆರಿಗೆ ಇದೆಲ್ಲ ವಾಪಸ್ ಬರಬೇಕು ಅಂತ ಆ ವಿಚಾರವನ್ನ ಇಟ್ಕೊಂಡು ಈಗ ಕಂದಾಯ ಸಚಿವರು ಕನ್ನಡಿಗರಿಗೆ ಬೇಕಾಬಿಟ್ಟಿ ತೆರಿಗೆ ಬರೆ ಎಳೆದಿದ್ದಾರೆ. ಆಡಳಿತ ವೈಫಲ್ಯ ಮುಚ್ಚಿಕೊಳ್ಳೋದಕ್ಕೆ ಕೇಂದ್ರದ ಮೇಲೆ ಆಧಾರರಹಿತ ಆರೋಪ ಮಾಡ್ತಿದ್ದಾರೆ. ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಆರೋಪಕ್ಕೆ ಉತ್ತರಿಸೋದಕ್ಕೆ ಕೇಂದ್ರ ಸಚಿವರು ಬೇಕಿಲ್ಲ. ನಿಮ್ಮ ಆಧಾರರಹಿತ ಸುಳ್ಳು ಆರೋಪಗಳಿಗೆ ಕಾರ್ಯಕರ್ತರೇ ಉತ್ತರ ಕೊಡ್ತಾರೆ. ಆದ್ರೆ ನಿಮ್ಗೆ ಕೇಳಿಸಿಕೊಳ್ಳುವ ತಾಳ್ಮೆ ಇರ್ಬೇಕಷ್ಟೇ ಅಂತ bjp ವಾಗ್ದಾಳಿ ನಡೆಸಿದ್ದಾರೆ.
ಸ್ವಲ್ಪ ನೀವು ಸೈಡ್ ಬರೋಣ.
ಎಸ್, bjp ಮಾಡಿರುವಂತಹ ಟ್ವೀಟ್ ಅದು. ಕಂದಾಯ ಸಚಿವರು ಏನಿದ್ದಾರೆ, ರಾಜ್ಯಕ್ಕೆ ತೆರಿಗೆ ಬರೆಯನ್ನ ಎಳಿತಾ ಇದ್ದಾರೆ. ಕಂದಾಯ ಸಚಿವರು ತಮ್ಮ ವೈಫಲ್ಯಗಳನ್ನ ಮುಚ್ಕೋಬೇಕು ಅನ್ನುವಂತ ದೃಷ್ಟಿಯಿಂದ ಕೇಂದ್ರ ಸರ್ಕಾರದತ್ತ ಬೊಟ್ಟನ್ನ ಮಾಡಿ ತೋರಿಸ್ತಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ bjp tweet ಮಾಡಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ನಿರ್ಮಲಾ ಸೀತಾರಾಮನ್ ಅವರಿಗೆ ಪಂತಾಹ್ವಾನವನ್ನ ಕೊಟ್ಟಿದ್ರು. ಇಬ್ರು ಕೂಡ ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡೋಣ, ಕೇಂದ್ರ ಸರ್ಕಾರದಿಂದ ತೆರಿಗೆ ಪಾಲು ಬರಬೇಕಾಗಿಲ್ಲ, ಬರ ಪರಿಹಾರ ಬರಬೇಕಾಗಿಲ್ಲ, ಹಾಗೆ ಹೀಗೆ ಅಂತ ಬಾಯಿ ಮಾತಲ್ಲಿ ಹೇಳ್ತಿರಲ್ಲ ನಿರ್ಮಲಾ ಸೀತಾರಾಮನ್ ಮೇಡಮ್, ಹಾಗಾದ್ರೆ ಚರ್ಚೆಗೆ ಬನ್ನಿ ಅಂತ ಕೃಷ್ಣ ಬೈರೇಗೌಡರು ಪಂತಾಹ್ವಾನ ಕೊಟ್ಟಿದ್ರು, ಸ್ಪಷ್ಟವಾಗಿ ಮಾಹಿತಿ ಕೊಡಿ ಅಂತ. ಹಾಗಾಗಿ ಈಗ ಅವರ ವಿರುದ್ಧ, ಕೃಷ್ಣ ಬೈರೇಗೌಡರ ವಿರುದ್ಧನೇ bjp ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿದೆ. ರಾಜ್ಯದಲ್ಲಿ ನೀವು ರಾಜ್ಯದ ಜನರಿಗೆ ಕಂದಾಯದ ಬರೆ ಎಳಿತಾ ಇದ್ದೀರಾ, ಆ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೆ ಅಂತ ನೀವು ಈ ರೀತಿ ಮಾಡ್ತಿದ್ದೀರಾ. Siddaramaiah ನವರಿದಾರಲ್ಲ, ಅವರು ಸುಳ್ಳನ್ನೇ ತಮ್ಮ ಮನೆ ದೇವ್ರು ಮಾಡ್ಕೊಂಡ್ ಬಿಟ್ಟಿದ್ದಾರೆ, ಅವರ ಅಪರಾವತಾರನೇ ಈಗ ಕೃಷ್ಣ ಬೈರೇಗೌಡರು ಅಂತ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಸದ್ಯಕ್ಕೆ ಕೇಂದ್ರದಿಂದ ಬರಬೇಕಾಗಿರುವಂತ ತೆರಿಗೆ ಪಾಲೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಸುದ್ದಿಗೋಷ್ಠಿ ಕರೆದ್ರಷ್ಟೇ, ಆದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಪಂತಾಹ್ವಾನ ವೇದಿಕೆಗೆ ಬರಲೇ ಇಲ್ಲ. ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಕೇಶ್, ಈಗ ಕೃಷ್ಣ ಬೈರೇಗೌಡರು ಪ್ರಶ್ನೆ ಮಾಡಿದ್ದು ಒಂದ್ ರೀತಿಯಾಗಿ ರಾಜ್ಯದ ಪರವಾಗಿ ಕೇಂದ್ರದಿಂದ ಬರಬೇಕಾಗಿರುವಂತ ತೆರಿಗೆ ಪಾಲು ಬರಬೇಕು ಅಂತ, ಅದೇ ರೀತಿಯಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಕೇಳಿದ್ರು. ಆದ್ರೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡರ ವಿರುದ್ಧ bjp ಈ ರೀತಿಯಾಗಿ ಟ್ವೀಟ್ ಮಾಡಿದೆ. ಏನೆಲ್ಲ bjp congress ವಲಯದಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಿದೆ ಅಂತ?
ಸೌಖ್ಯ, ಕೇಂದ್ರದಿಂದ ರಾಜ್ಯಕ್ಕೆ ನೀಡಬೇಕಾಗಿದ್ದಂತಹ ಅನುದಾನದ ವಿಚಾರ ಹಾಗೆ ಬರ ಪರಿಹಾರದ ಹಣದ ಸಂಬಂಧಪಟ್ಟ ಹಾಗೆ ನಡೀತಿದ್ದಂತಹ ಮಾತುಕತೆಗಳು ಈಗ ತಾರಕಕ್ಕೇರಿದೆ. ಆ ವಿಚಾರವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ವಾಕ್ಸಮರ ನಡೀತಾ ಇದೆ. ಸೊ ಅದರದೇ ಭಾಗವಾಗಿ ನಿನ್ನೆಯ ದಿನ ಕೇಂದ್ರ ಸಚಿವರು, ವಿತ್ತ ಸಚಿವೆ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಬಂದು ರಾಜ್ಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರಿಕಾಗೋಷ್ಠಿಯನ್ನ ಮಾಡಿ ಅಲ್ಲಿ ಕೇಂದ್ರ ಮತ್ತು ರಾಜ್ಯದ ನಡುವೆ ನಡೀತಿರುವಂತಹ ಈ ಅನುದಾನ ಹಂಚಿಕೆ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಹೋಗಿದ್ರು. ಆದ್ರೆ ಇದನ್ನ ಒಪ್ಪಿಕೊಳ್ಳದ ರಾಜ್ಯ ಸರ್ಕಾರ ಮತ್ತೆ ಕೃಷಿ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಮತ್ತೆ ಕೇಂದ್ರ ಸರ್ಕಾರ ರಾಜ್ಯದ ಲೆಕ್ಕದಲ್ಲಿ ಸುಳ್ಳು ಹೇಳ್ತಿದೆ ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು ಒಂದು ಸಾಮಾಜಿಕ ಸಂವಾದ ಕಾರ್ಯಕ್ರಮದಲ್ಲಿ ಎಲ್ಲೆಲ್ಲಿ ಲೋಪದೋಷಗಳಾಗಿವೆ, ಯಾವ ರೀತಿ ಕೇಂದ್ರ ರಾಜ್ಯಕ್ಕೆ ಅವನು ಅನುದಾನ ವಿತರಣೆಯಲ್ಲಿ ತಾರತಮ್ಯವನ್ನು ಮಾಡಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಒದಗಿಸಿದ್ರು. ಈಗ ಆ ವಿಚಾರವನ್ನ ಮುಂದಿಟ್ಟುಕೊಂಡು bjp tweet ಅನ್ನ ಮಾಡಿ ಕೃಷಿ ಸಚಿವ ಕೃಷ್ಣ ಬೈರೇಗೌಡರಿಗೆ ತಿರುಗೇಟು ನೀಡುವ ಪ್ರಕ್ರಿಯೆಯನ್ನ ಮಾಡಿದೆ. ಇಲ್ಲಿ ಸಿದ್ದರಾಮಯ್ಯನವರನ್ನ ಇದುವರೆಗೂ ನಾವು ಸುಳ್ಳು ರಾಮಯ್ಯ ಅಂತ ಕರಿತಾ ಇದ್ವಿ, ಅವರು ಸುಳ್ಳನ್ನು ಹೇಳ್ತಾ ಇದ್ರು. ಈಗ ಅದೇ ಹಾದಿಗೆ ಕೃಷ್ಣ ಬೈರೇಗೌಡರು ಕೂಡ ಸೇರ್ಕೊಂಡಿದ್ದಾರೆ. ಅವರು ಕೂಡ ರಾಜ್ಯದ ಜನರಿಗೆ ಸುಳ್ಳು ಮಾಹಿತಿಯನ್ನ ಕೊಡ್ತಿದ್ದಾರೆ. ರಾಜ್ಯ ಸರ್ಕಾರವೇ ಜನರಿಗೆ ತೆರಿಗೆಯನ್ನ ಹೆಚ್ಚುವರಿಯಾಗಿ ಹಾಕಿ ಈಗ ಕೇಂದ್ರದ ವಿರುದ್ಧ ಬೆರಳು ತೋರಿಸುತ್ತಿರುವುದು ಸರಿಯಲ್ಲ, ಆಧಾರರಹಿತವಾದಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ನಿಮ್ಮ ಈ ಆಧಾರರಹಿತ ಆರೋಪಗಳಿಗೆ ಕೇಂದ್ರ ಸಚಿವರು ಉತ್ತರ ನೀಡುವ ಅವಶ್ಯಕತೆ ಇಲ್ಲ, bjp ಯ ಸಾಮಾನ್ಯ ಕಾರ್ಯಕರ್ತನೇ ಉತ್ತರ ಕೊಡ್ತಾನೆ, ನೀವು ತಾಳ್ಮೆಯಿಂದ ಕುಳಿತು ಅದನ್ನು ಕೇಳುವ ಶಕ್ತಿಯನ್ನು ಹೊಂದಿದ್ರೆ ಉತ್ತರವನ್ನು ನಾವು ಕೊಡಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ಕೊಂಡಿದೆ. ಅಂದ್ರೆ ಅವರವರ ಮೂಗಿನ ನೇರದ ದೃಷ್ಟಿಯಲ್ಲಿ ಉತ್ತರವನ್ನ ಕೊಡೋ ಪ್ರಕ್ರಿಯೆಯನ್ನ ಎರಡೂ ಕಡೆಯವರು ಮಾಡ್ತಿದ್ದಾರೆ. ಸೊ ಅದನ್ನ ರಾಜಕೀಯವಾಗಷ್ಟೇ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ವಾಕ್ಸಮರಗಳು ನಡೀತಿರುವಾಗೆ ಕಾಣ್ತಾ ಇದೆ. ನಿಜಾರ್ಥದಲ್ಲಿ ರಾಜ್ಯಕ್ಕೆ ಬೇಕಾಗಿರುವಂತಹ ಸಮಸ್ಯೆಗೆ ಅಗತ್ಯವಿರುವಂತಹ ಅನುದಾನದ ಹಂಚಿಕೆ ಮತ್ತು ಪಡೆದುಕೊಳ್ಳುವ ವಿಚಾರದಲ್ಲಿ ಎರಡೂ ಕಡೆಯಲ್ಲೂ ಕೂಡ ಸಮರ್ಪಕವಾದ ಕಾರ್ಯಗಳು ನಡೀತಾ ಇಲ್ಲ ಅನ್ನುವಂತಹ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ರಾಜಕೀಯವಾಗಿ ನಡೀತಿರುವಂತಹ ಈ ರಾಜಕೀಯ ರೂಪವನ್ನೇ ಪಡೆದುಕೊಂಡು ಹೋಗ್ತಾ ಇದೆ ಸೌಖ್ಯ.
Okay, thank you Rakesh ನಿಮ್ಮೆಲ್ಲ ಡೀಟೇಲ್ಸ್ಗೆ.